ಸರ್ ಸರ್ ಕಮೆಂಟ್ಸ್ಗಳನ್ನೆಲ್ಲ ನೋಡಿದಾಗ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ಗಳಿದಾವೆ. ನಾನು ಅದನ್ನು ವಾರ್ನರ್ ವಿಡಿಯೋ ಕಮೆಂಟ್ಸ್ಗಳನ್ನ ನೋಡಿದೆ, ಟೀಸರ್ದು ನೋಡಿದೆ, ಹಾಡುಗಳ ಕಮೆಂಟ್ಸ್ ಎಲ್ಲ ಆಲ್ಮೋಸ್ಟ್ ಓದ್ತಾ ಇರ್ತೀನಿ ನಾನು, ಜನ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ಒಂದು ಇಂಟರ್ವ್ಯೂ ಕೂತ್ಕೊಳ್ಳುವಂಥ ಸಂದರ್ಭದಲ್ಲಿ.
ಹ್ಮ್
ಸೊ ಎಲ್ಲರೂ ಕೂಡ ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಅಂದರೆ ನಾವು ಈಗಲೇ ಎಚ್ಚೆತ್ತುಕೊಳ್ಬೇಕು ಅನ್ನೋ ಥರ, ಈ ಸಿನಿಮಾ ನೋಡಬೇಕು, ಎಚ್ಚೆತ್ಕೊಳ್ಬೇಕು ಅನ್ನೋ ಥರ ರೆಡಿ ಆಗಿದ್ದಾರೆ. ಜನರಿಗೆ ಈ ಸಂದರ್ಭದಲ್ಲಿ ರಿಲೀಸ್ ಹಂತದಲ್ಲಿ ಉಪ್ಪಿ ಸರ್ ಏನು ಹೇಳ್ತಾರೆ ಅಂತ ಹೇಳಿ.
ನೀವು ಅವರೇ ಹೇಳಿದ್ದು ನನಗೆ ಕೇಳಿದ್ರಿ.
ಅದನ್ನ ಅದ್ ಹೇಳ್ಬೇಕು ಸರ್, ನಾವು ನೀವು ಹೇಳ್ಬೇಕು.
ಇಲ್ಲ ಹಂಗಲ್ಲ ನೋಡಿ, ಈ ಸಿನಿಮಾ ಯಾವ ತರ ಅಂದ್ರೆ ಒಂದು ಏನೋ ಒಂದು ಡಿಸ್ಕಷನ್ ತರಾನೇ ಅನ್ಕೊಳ್ಳಿ ಈ ಸಿನಿಮಾ.
ಹ್ಮ್ ಹೌದು
ಯಾವ ತರ ಅಂದ್ರೆ ಒಂದು ಸೀನು ನಿಮ್ಗೆ ಒಂದ್ ರೀತಿ ಇದು ಕೊಡ್ಬೋದು, ಇನ್ನೊಂದು ಸೀನ್ ಇನ್ನೊಂದ್ ರೀತಿ ಕೊಡ್ಬೋದು.
ಹ್ಮ್
ನಾನು ಅದೇ ಯಾರ ಹತ್ರನೂ ಮಾತಾಡಿದೆ ಹೇಳಿದೆ, ಫ್ರೂಟ್ ಸಲಾಡ್ ತರ ಇದು ಅಂತ.
ಹ್ಮ್ ಹೌದು ಹೌದು ಹಾ
So it is like you up to you, whatever you want you can take it actually, you can tell it, you can spread it.
hmm Hmm
ಆ ಥರ ಅದು ಅಗೈನ್ ಆ್ಯಕ್ಚುಲಿ ಏನೋ ಅದು ಹೆಂಗೆ ಹೇಳಿ ಅದನ್ನ, ಮತ್ತೆ ಅದೇ ಕನ್ನಡಿ ಹಿಡಿದ್ಬಿಟ್ಟು ನಿಮ್ಮ ಎದುರುಗಡೆ ಸಿ ನೀವೇನು ಅಂತ ನಾನು ಕೇಳೋದಿದೆಯಲ್ಲ, ನಿಮ್ಗೆ ಕಾಣಿಸುತ್ತೆ ಆ್ಯಕ್ಚುಲಿ.
ಹ್ಮ್
ಆ ಒಂದು ಪ್ರಯತ್ನ ಅಷ್ಟೇ.
ಹ್ಮ್
ಇದ್ರಲ್ಲಿ ಒಂದು ಸಣ್ಣ ಒಂದು ಒಂದು ಎಕ್ಸ್ಪೆರಿಮೆಂಟು ಒಂದು ಏನೋ ಒಂದು ಅನ್ಕೊಳ್ಳಿ, ಅದೇನಂದ್ರೆ ಒಂದು ಏನೋ ಮೆಟಫರಿಕಲಿ ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಇದಿತ್ತು ಆ್ಯಕ್ಚುಲಿ.
ಹ್ಮ್ ಹ್ಮ್
ಏನಂದ್ರೆ ಒಂದು ಲೇಯರ್ ನೋಡ್ಬೇಕಾದ್ರೆ ಒಂದು ಕಾಣಿಸುತ್ತೆ, ಅದರೊಳಗೆ ಇನ್ನೊಂದು ಸ್ವಲ್ಪ ಹುಡುಕರ್ ಇನ್ನೊಂದು ಕಾಣಿಸುತ್ತೆ, ಹುಡುಕರ್ ಇನ್ನೊಂದು ಕಾಣಿಸುತ್ತೆ.
ಹೌದು
ಒಂದು ಸಣ್ಣ ಥಾಟ್, ಅದು ಕೂಡ ಇನ್ಸ್ಪಿರೇಷನ್ ಕೊಟ್ಟಿದ್ದು ಆ್ಯಕ್ಚುಲಿ ಈ ಥರನೇ ನಿಮ್ಗಳ ಒಂದು ರಿಯಾಕ್ಷನ್, ಜನಗಳೊಂದು ಇದು.
ಹ್ಮ್ ಹ್ಮ್ ಓಕೆ
ಅದು upendra ಇಂದಲೇ ಸ್ಟಾರ್ಟ್ ಆಯ್ತು.
ಹ್ಮ್
upendraಗೆ ಟೈಟ್ಲನ್ನೇ ಡಿವೈಡ್ ಮಾಡಿ ಏನೋ ಹೇಳ್ಬಿಟ್ರೆ ಆ್ಯಕ್ಚುಲಿ. ಅವಾಗ ಅನ್ನಿಸ್ತು ಅವ್ರಿಗೆ ಯಾವ ಲೆವೆಲ್ಗಿದ್ದಾರೆ, ನಾವೇ ಯೋಚನೆ ಮಾಡಲ್ಲ, ನಾವೇ ಏನೋ ವರ್ಷಾನ್ಗಟ್ಲೆ ಇದ್ರ ಮೇಲೆ ಕಳಿತೀವಿ, ಅವ್ರು ಅಲ್ವೇ ಅಲ್ಲ, ಅವ್ರು ಅವ್ರ ಜೀವನದಲ್ಲಿ ಬ್ಯುಸಿಯಾಗಿರ್ತಾರೆ.
ಹ್ಮ್ ಹ್ಮ್
ಸುಮ್ಮನೆ ಹಿಂಗೆ ನೋಡ್ತಿದ್ದಂಗೆ ಪಟ್ ಅಂತ ಹೇಳ್ತಾರಲ್ಲ, ಅದ್ರ ಮೇಲೆ ಇನ್ ಯಾವ್ದಿದೆ.
ಹೌದು ಖಂಡಿತ.
ಸೊ ಅವಾಗ ಅನ್ನಿಸ್ತು ನನಗೆ, ಏನ್ ಎರಡು ಅವರಲ್ಲೇ ಅವ್ರು ಫುಲ್ಲು ಡಯಾಗ್ನೈಸ್ ಮಾಡಿ ಎಲ್ಲ ಹಿಂಗೆ ಹಿಂಗೆ ಅಂತ ಹೇಳೋವಂಥ ಅಂಥ ಒಂದು ಕಲೆ ಇದೆ ಜನಗಳಲ್ಲಿ, ಪ್ರೇಕ್ಷಕರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವಾಗ ನಾನು ಮಾಡ್ಬೋದು ಅಂತ ಒಂದು ಧೈರ್ಯ ಬಂತು, ಒಂದು ಆಸೆನೂ ಬಂತು, ಈ ಥರ ಮಾಡಬೇಕು ಅಂತ.
ಹ್ಮ್
ಸೊ ಒಂದು ಲೇಯರ್ಸ್ ಇರುವಂಥ ಒಂದು ಸಿನಿಮಾ ಟ್ರೈ ಮಾಡಿದ್ದೀನಿ. ಆ್ಯಕ್ಚುಲಿ ವಿಜುವಲಿ ಬೇರೆ ಥರ ಇರುತ್ತೆ, ನೀವು ರೆಗ್ಯುಲರ್ ಆಗಿ ನೋಡಕ್ ಆಗಲ್ಲ ಈ ಸಿನಿಮಾನ.
ಹ್ಮ್ ಹೌದು ಹೌದು.
ಅಂದ್ರೆ ಏನಂದ್ರೆ ಏನ್ ಈ ತರ
ಇಲ್ಲೇ ಯಾರೋ ಹೇಳ್ತಾ ಇದ್ರು ಸರ್, ಇದನ್ನ ಒಂದಲ್ಲ ಮೂರ್ ಸತಿ ನೋಡ್ಬೇಕು ಅಂತ. ಇಲ್ಲಿ ನಮ್ ನಡುವೆ ನಾನು ಕೂತಾಗ ಕೇಳಿಸ್ಕೊತಾ ಇದ್ದೆ. ಅಂದ್ರೆ ಅಷ್ಟು ನಮ್ಮಲ್ಲೇ ರೆಡಿ ಆಗಿದ್ದು ಒಂಥರ ಖುಷಿ ಅನ್ಸುತ್ತೆ ನಮ್ಗೆ ಅಂತ ಹೇಳಿ.
ಅದೇ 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 ಆ ಥರ ಒಂದು ಇದೆ ಆ್ಯಕ್ಚುಲಿ.
ಹ
ಒಂದೊಂದು ಲೊಕೇಶನ್ ಒಂದು ಕತೆ ಹೇಳ್ಬೋದು ನಿಮ್ಗೆ, ಒಂದು ಸೆಟ್ ಹಾಕಿರೋದು ಒಂಥರ ಬೇರೆ ಥರ ಅನ್ಸ್ಬೋದು.
ಹಾ ಹ್ಮ್
ಸೊ ಆ ಥರ ಒಂದೊಂದು ಕಾಸ್ಟ್ಯೂಮು ಕೂಡ ನಿಮ್ಗೆ ಏನೋ ಬೇರೆ ಅನ್ಸ್ಬೋದು.
ಹೌದು.
ಆ ಥರ ಒಂದು ಟ್ರೈ ಮಾಡಿದ್ದೀವಿ. ನಾನು <clears throat> ಒಂದು ಹತ್ತು ಪರ್ಸೆಂಟ್ ಟ್ರೈ ಮಾಡಿದ್ದೀನಿ ಅನ್ಕೊಳ್ಳಿ, ಬಟ್ ನನಗೆ ಇವಾಗ ಇರೋದು ನೀವು ನೂರು ಪರ್ಸೆಂಟ್ ಅದನ್ನ ಇದು ಮಾಡ್ತೀರಾ ಅಂತ.
ಹಾ ಹಾ ಪ್ರಮೋಷನ್.
ಏನ್ ಹೇಳಿ, ಇದು ಒಂದು ಒಂದು ಸ್ಪೇಸ್ ಕೊಡೋದಷ್ಟೇ ನಾನು ಮಾಡ್ತಿರೋ ಕೆಲಸ ಇಲ್ಲಿ.
ಹೌದು.
ನೀವು ಮಾತಾಡೋಕೆ ಒಂದು ಸ್ಪೇಸ್ ಕೊಟ್ರೆ ನಿಮ್ಗೆ ನಿಮ್ಮೊಳಗಿರೋದು ಹೊರಗೆ ಬರುತ್ತೆ.
ಹಾ ಹಾ
<clears throat> ನೀವು ಅನ್ಕೊಂಡಿರ್ತೀರ ನಾವೇನು ಅಂತ, ಅದು ಬಹಳ ತಪ್ಪದು ಆ್ಯಕ್ಚುಲಿ.
ಹ್ಮ್ ಹಾ
ಅದ್ಭುತವಾದ ಎಲ್ಲರಲ್ಲೂ ಆ ಟ್ಯಾಲೆಂಟ್ ಇದೆ. ನನ್ನ ಪ್ರಕಾರ ಇವಾಗ ನೋಡಿ, ಕೆಲವು ಮೊಬೈಲ್ಸ್ ಎಲ್ಲ ನೋಡ್ರೆ ಒಂದು ಎ ಎಲ್ಲ ಜನರೇಟ್ ಮಾಡಿರ್ತಾರೆ, ಅವ್ರದ್ದೇ ಒಂದು ರೀಲ್ಸ್ ಮಾಡಿರ್ತಾರೆ, ಅವ್ರದ್ದು ಏನೇನೋ ಮಾಡಿರ್ತಾರಲ್ಲ.
ಹ್ಮ್ ಹೌದು ಹೌದು ಸರ್.
ಹೆಂಗ್ ಅನ್ಸುತ್ತೆ ಅಂದ್ರೆ ಏನ್ ಹಿಂಗ್ ಎಡಿಟ್ ಮಾಡ್ತಾರೆ ಸಾಂಗ್ಗಳು, ಎಷ್ಟೋ ಜನ ಸಾಂಗ್ಗಳು ಮಾಡಿದ್ದಾರೆ.
ಹ್ಮ್
ನಾನು ಅಜನೀಶ್ ಅವ್ರಿಗೆ ಕಳ್ಸಿದ್ದೀನಿ ಎಷ್ಟೋ ಸಾಂಗ್ನ, ನೋಡಿ ಫ್ಯಾನ್ಸ್ಗಳು ಹೆಂಗ್ ಮಾಡಿದ್ದಾರೆ ಸಾಂಗ್ಸ್ ಅನ್ನ, ಯಾವ ತರ ರಿದಮ್ ಮಾಡಿದ್ದಾರೆ, ಯಾವ ತರ ಲಿರಿಕ್ಸ್ ಬರ್ದಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಯಾವ ಮೇಕರ್ ನಾವು ಏನಿದು ಆಕ್ಚುಲಿ ಅವ್ರಿಗೆ ಏನ್ ಎಕ್ಸ್ಪೀರಿಯನ್ಸ್ ಇಲ್ಲದೆ ಬರೀ ಮೊಬೈಲ್ ಇಟ್ಕೊಂಡು ಆ ಲೆವೆಲ್ ಮಾಡ್ತಾರೆ.
ಹ್ಮ್ ಓಕೆ
ಸೊ ಆ ಒಂದು ಒಂದು ಪ್ರಯತ್ನ ಅಷ್ಟೇ ಇದೆ ಆಕ್ಚುಲಿ. ಒಂದು ನಿಮ್ಗೊಂದು ಸ್ಪೇಸ್ ಕೊಟ್ಟು ನೀವು ಮಾತಾಡಿ ಅನ್ನೋ ಒಂದು ಪ್ರಯತ್ನ ಈ ಸಿನಿಮಾಲಿ ಅಷ್ಟೇ.
okay okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.